ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬೆಂಕಿ ಬುಬ್ಲಾದ ಅನ್ಕೋತ ನಾವು ಇವತ್ತು ಸಜ್ಜಿ ಮೇವು ಕಡ್ಕೊಂಬರಕ್ಕೆ ಎತ್ತಿನ ಗಾಡಿ ತೊಗೊಂಡು ಹೊಂಟೇವ್ ನೋಡ್ರಿ. ಎತ್ತಿನ ಗಾಡಿ ಕೊಳ ಕಟ್ಟಾಗತ್ತೆ ನೋಡ್ರಿ ಈಗ. ಎತ್ತಿನ ಗಾಡಿ ಕೊಳ ಕಟ್ಕೊಂಡು ಹೋಗಿ ಮೇವು ಕಡ್ಕೊಂಡ್ ಬಂದು ಬಿಡೋದು ನೋಡ್ರಿ ಈಗ. ಕೊಳ ಕಟ್ಕೊಂಡು ಹೊಂಟೇವ್ ನೋಡ್ರಿ ಈಗ. ನೋಡ್ರಿ ನಮ್ಮ ಎತ್ತುಗಳು ಹೆಂಗೆ ಅದಾವ, ಹೆಂಗೆ ಹೊಕ್ಕಾವ ನೋಡ್ರಿ. ನಮ್ಮ ಎತ್ತುಗಳು ಬೆಂಕಿ ರೀ. ತಂದು ಕೊಳ್ಳ ಹರಿದು ಕಟ್ಟಿದೇವು ನೋಡ್ರಿ ಈಗ.
ಜೈ ಶ್ರೀರಾಮ್.
ಇದ ನೋಡ್ರಿ ಸಜ್ಜಿ ಮೇವ, ಇದನ್ನ ಕಡ್ಕೊಂಡು ಹೋಗ್ಬೇಕು ನೋಡ್ರಿ ಈಗ. ಈಗ ಕಡ್ದೇವು ನೋಡ್ರಿ ಒಂದಿಟ್ಟು ಒಂದು ಮೂ ಇದನ್ನ ಬಳಿ ಸೊಟ್ಟಿ ತೊಗೊಂಡು ಮೂರು ಪೆಂಡಿ ಕಟ್ಟೇನ್ರಿ. ಇನ್ನೊಂದು ಮೂರು ಪೆಂಡಿ ಕಟ್ಟಿ ತೊಗೊಂಡು ಹೋಗ್ತೀವಿ ನೋಡ್ರಿ ಈಗ. ಆಯ್ತು ನೋಡ್ರಿ, ಮೂರು ಪೆಂಡಿ, ಇದೊಂದು ಮೂರು ಪೆಂಡಿ ಆಯ್ತು ರೀ. ಇನ್ನೊಂದು ಈಟು ಉಳಿತು ನೋಡ್ರಿ ಸಜ್ಜಿ ಮೇವು, ಮತ್ತೆ ನಾಳೆ ಬರ್ತೇವೆ ರೀ. ಅಲ್ಲೊಂದು ಮೂರು ಪೆಂಡಿ ಐತ್ರಿ, ಆರು ಪೆಂಡಿ ಆತ್ರಿ. ಇಂತೊಂದು ಹೊಕ್ಕಿ ನೋಡ್ರಿ ಎತ್ತಿನ ಗಾಡ್ಯಾಗ. ಎರಡು ಪೆಂಡಿ ತಂದು ಹೋಗೋದು ಕೊಳ ಕಟ್ಟಿ ಕೊಳ ಕಟ್ಟಿದ್ರೆ ತೊಗೊಂಡು ಹೊಂಟಿವಿ ನೋಡ್ರಿ ಒಟ್ಟು ಹೇರ್ಕೊಂಡ. ಮನಿಗೆ ಹೋಗಿ ಕೊರಿತೇವೆ ನೋಡ್ರಿ ಅದನ್ನು ಮಿಷನ್ದಾಗ ರೀ. ತೊಗೊಂಬಂದೇವು ನೋಡ್ರಿ ಮನಿಗೆ ಈಗ. ಮೂರು ಪೆಂಡಿ ತೆಗೆದು ಇಟ್ಟೇವ್ರಿ, ಅದನ್ನ ನಾಳೆ ಕೊರಿಯಾಕ್ರಿ. ಒಂದು ಮೂರು ಪೆಂಡಿ ಇಲ್ಲಿ ಕೊರಿತೀವಿ ರೀ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.